ಭಾಲ್ಕಿ ತಾಲೂಕಿನ ಖಟಕ್ ಚಿಂಚೋಳಿ ಗ್ರಾಮದ ಸುಕ್ಷೇತ್ರಗಳಲ್ಲೊಂದಾಗಿರ್ತಕ್ಕಂಥ ನಿಸರ್ಗ ಮಧ್ಯೆಯಲ್ಲಿರುವ ಬೀರಲಿಂಗೇಶ್ವರ ದೇವಸ್ಥಾನ ಇದು ಖಟಕ್ ಚಿಂಚೋಳಿಯ ಕ್ರಾಸ್ ಹತ್ರ ಇದೆ. ಈ ಒಂದು ಬೀರಲಿಂಗೇಶ್ವರ ದೇವಸ್ಥಾನ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥದ್ದು. ಬೀರಲಿಂಗೇಶ್ವರ ಮತ್ತು ಮಾಳಿಂಗರಾಯನ ಸ್ಥಾಪನೆ ಮಾಡಿ ದಿನನಿತ್ಯ ಆರಾಧನೆ ಕೂಡ ಮಾಡಲಾಗ್ತದೆ. ಈ ಒಂದು ನಿಸರ್ಗ ಮಧ್ಯೆ ಹಿಂದೆ ಬೆಟ್ಟ ಮತ್ತು ದೇವಸ್ಥಾನ ಸುತ್ತಲೂ ಕೂಡ ಗಿಡಗಳನ್ನು ನೋಡ್ಬೋದು. ಇಲ್ಲಿರ್ತಕ್ಕಂಥ ಈ ಒಂದು ಬೀರಲಿಂಗೇಶ್ವರರ ದೇವಸ್ಥಾನ ಅತ್ಯಂತ ಪ್ರಾಚೀನ ಮತ್ತು ಪುಣ್ಯಕ್ಷೇತ್ರಗಳಲ್ಲೊಂದಾಗಿದೆ. ದಿನನಿತ್ಯ ನೂರಾರು ಭಕ್ತರ ಶ್ರದ್ಧೆ ಕೇಂದ್ರ ಅಂತ ನಾವು ಹೇಳ್ಬೋದು. ಸೊ ಅಂಥ ಒಂದು ಅದ್ಭುತ ಐತಿಹಾಸಿಕ ಪುಣ್ಯಕ್ಷೇತ್ರ ಈ ಒಂದು ಖಟಕ್ ಚಿಂಚೋಳಿ ಗ್ರಾಮದ ಬೀರಲಿಂಗೇಶ್ವರ ದೇವಸ್ಥಾನ. ಬೀರಲಿಂಗೇಶ್ವರ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಮಾಳಿಂಗರಾಯ. ಸೊ ಬೀರಲಿಂಗೇಶ್ವರ ಮತ್ತು ಮಾಳಿಂಗರಾಯನ ಆರಾಧನೆ ದಿನನಿತ್ಯ ಪೂಜೆ ಕೂಡ ನಡೀತದೆ. ನೂರಾರು ಭಕ್ತರ ಶ್ರದ್ಧಾ ಕೇಂದ್ರವಾಗಿದೆ. ಈ ಒಂದು ನಿಸರ್ಗ ಮಧ್ಯೆ ಪ್ರಶಾಂತವಾದ ವಾತಾವರಣ, ಗುಡಿಯ ಸುತ್ತಲೂ ಹಚ್ಚ ಹಸಿರಾಗಿರ್ತಕ್ಕಂಥ ಕಾಡು ಮತ್ತು ಇಲ್ಲಿರ್ತಕ್ಕಂಥ ಆವರಣದಲ್ಲಿರ್ತಕ್ಕಂಥ ಒಂದು ವೀರಾಂಜನೇಯನ ದೇವಸ್ಥಾನ ಭಕ್ತರ ಶ್ರದ್ಧೆ ಕೇಂದ್ರವಾಗಿದೆ. ಅದೇ ರೀತಿ ಈ ಒಂದು ದೇವಸ್ಥಾನದಲ್ಲಿರ್ತಕ್ಕಂಥ ಹುತ್ತ ಇವತ್ತು ಭಾಗ್ಯವಂತಿಯ ರೂಪದಲ್ಲಿ ಆರಾಧನೆ ಮಾಡಲಾಗ್ತದೆ. ಸೊ ಈ ಒಂದು ಆವರಣದಲ್ಲಿರ್ತಕ್ಕಂಥ ಎಲ್ಲ ಒಂದು ವಿಶೇಷತೆಯನ್ನು ಹೊಂದಿರತಕ್ಕಂಥದ್ದು ನಾವು ಕಾಣ್ತೇವೆ. ಭಕ್ತರನ್ನು ಕೈಬೀಸಿ ಕರೆಯುವ ಈ ದೇವಸ್ಥಾನ ಅತ್ಯಂತ ಪುಣ್ಯಕ್ಷೇತ್ರ ಮತ್ತು ಪ್ರಶಾಂತವಾಗಿರ್ತಕ್ಕಂಥ ಸ್ಥಳ. ಈ ಆವರಣದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ವೀರಾಂಜನೇಯ ಭಾಗ್ಯವಂತಿ ದೇವಸ್ಥಾನ, ಪ್ರಶಾಂತ ವಾತಾವರಣ ಎಲ್ಲವೂ ಕೂಡ ಭಕ್ತರನ್ನು ಕೈಬೀಸಿ ಕರಿತಕ್ಕಂಥದ್ದು ನಾವು ಕಾಣ್ತೇವೆ. ಈ ಗುಡಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ. ಆ ಕಲ್ಯಾಣಿ ವರ್ಷದ 12 ತಿಂಗಳು ಕೂಡ ನೀರಿರ್ತದೆ ಅಂತ ಹೇಳ್ತಾರೆ. ದಿನನಿತ್ಯ ಏನಪ್ಪ ಅಂದ್ರೆ ನೀರನ್ನು ತಂದು ಆ ಒಂದು ತೀರ್ಥವನ್ನು ತಂದು ದೇವರಿಗೆ ಇಲ್ಲಿರ್ತಕ್ಕಂಥ ಬೀರಲಿಂಗೇಶ್ವರ ಮಾಳಿಂಗರಾಯನಿಗೆ ಪೂಜೆ ಕೂಡ ನಡೀತದೆ. ಸೊ ಅತ್ಯಂತ ಭಕ್ತಿ ಶ್ರದ್ಧಾ ಕೇಂದ್ರ ಇವತ್ತೇನಂತಂದರೆ ಈ ಒಂದು ಖಟಕ್ ಚಿಂಚೋಳಿ ಗ್ರಾಮದ ಖಟಕ್ ಚಿಂಚೋಳಿ ಕ್ರಾಸ್ ಹತ್ರ ಇರ್ತಕ್ಕಂಥ ಈ ಒಂದು ಬೀರಲಿಂಗೇಶ್ವರ. ಬೆಳಗ್ಗೆ 8 ಗಂಟೆಗೆ ವಿಧಿವಿಧಾನಗಳ ಪ್ರಕಾರ ಪೂಜೆ, 11 ಗಂಟೆಗೆ ಮಹಾಪ್ರಸಾದ ಇರ್ತಂಥೇಳಿ ದೇವಸ್ಥಾನದ ಪದಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಸದ್ಭಕ್ತರು ಭಾಗವಹಿಸಿ ಈ ಒಂದು ಸತ್ಕಾರ್ಯದಲ್ಲಿ ಭಾಗವಹಿಸಿ ಪುನೀತರಾಗಬೇಕಂತಕ್ಕಂಥದ್ದು ಈ ಒಂದು ದೇವಸ್ಥಾನದ ಭಕ್ತ ಮಂಡಳಿಯ ವಿನಂತಿಯಾಗಿದೆ.
ಸದ್ಗುರುನಾಥನ ಸೇವೆ ನಾ ಏನದ ನನ್ನ ಸ್ವಾರ್ಥಕ್ಕಾಗಿ ನಾ ಮಾಡೀನಿ. ಏನದ ಅಂತಂದ್ರೆ ಸೇವೆ ಮಾಡಿದ ಅಪ್ಪಾಜಿಗೆ ಅವ್ರಿಗೆ ನಾನು
ನಾಳೆ ಬೆಳಗ್ಗೆ 8 ಗಂಟೆಗೆ ಪೂಜೆ, 11 ಗಂಟೆಯಿಂದ ಮಹಾಪ್ರಸಾದ ನಿರಂತರವಾಗಿ ನಡೆಯಲಿದೆ ಮತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ ಅಂತ ಹೇಳಿ ಸಮಿತಿಯ ಪದಾಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಬನ್ನಿ ಕೇಳ.
ನಾಳೆ ದಿವಸ ಹುಣ್ಣಿ ಇದೆ. 8 ಗಂಟೆಗೆ ಪೂಜೆ ಆಗುತ್ತದೆ. 11 ಗಂಟೆಗೆ ಮಹಾಪ್ರಸಾದ ಚಾಲು ಆಗುತ್ತದೆ. ತಾವು ಬಂದು ಪ್ರಸಾದ ತಗೊಂಡು ದರ್ಶನ ಮಾಡಿಕೊಂಡು ಹೋಗ್ಬೋದು.